Hi dears, welcome to Keerthi vlogger. ಇವತ್ತು ಅಲಸಂಡೆ ಕಾಳು ಸಾಂಬಾರು ಮಾಡ್ತಿದ್ದೀನಿ ಹತ್ತು ನಿಮಿಷದಲ್ಲಿ. ಅದಕ್ಕೆ ಬೇಕಾಗಿರೋದು ಅಲಸಂಡೆ ಕಾಳು ಒಂದು ಬಟ್ಲು, ಆಲೂಗೆಡ್ಡೆ, ಟೊಮೊಟೊ, ಬದನೆಕಾಯಿ. ಇಷ್ಟನ್ನು ಚೆನ್ನಾಗಿ ತೊಳೆದು ಕಟ್ ಮಾಡಿ ಇಟ್ಕೊಳ್ಳೋಣ. ನೆಕ್ಸ್ಟ್ ಒಂದು ಕುಕ್ಕರ್ಗೆ ಎಣ್ಣೆ ಹಾಕಿ ಸಾಸಿವೆ, ಈರುಳ್ಳಿ, ಕರಿಬೇವು ಹಾಕಿ ಚೆನ್ನಾಗಿ ಫ್ರೈ ಮಾಡಿ. ನೆಕ್ಸ್ಟ್ ಅಲಸಂಡೆ ಕಾಳು ಹಾಕಿ ಸ್ವಲ್ಪ ಫ್ರೈ ಮಾಡೋಣ. ಫೈವ್ ಮಿನಿಟ್ಸ್ ಮಿಕ್ಸ್ ಮಾಡಿ. ನೆಕ್ಸ್ಟ್ ಕಟ್ ಮಾಡಿರೋಂಥ ಆಲೂಗೆಡ್ಡೆ, ಬದನೆಕಾಯಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡೋಣ. ನೆಕ್ಸ್ಟ್ ಟೊಮೊಟೊನ ನಾನು ಸಣ್ಣಗೆ ಹಚ್ಚಿಲ್ಲ, ಇಲ್ಲಿ ಒಂದು ಟೊಮೊಟೊನ ಎರಡೆರಡು ಪೀಸ್ ಮಾಡಿ ಹಾಕಿದ್ದೀನಿ, ಖಾರಕ್ಕೆ ರುಬ್ಬಕ್ಕೋಸ್ಕರ, ಬೇ ಬೇಯಿಸೋಕ್ಕೋಸ್ಕರ. ಇದ್ರ ಜೊತೆನೇ ಹಾಕಿ ಬೇಯಿಸ್ತಿದ್ದೀನಿ ಟೊಮೊಟೊನ. ರುಚಿಗೆ ತಕ್ಕಷ್ಟು ಉಪ್ಪು, ನೀರು ನೀರನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಕುಕ್ಕರ್ ಲಿಡ್ ಮುಚ್ಚಿ ಎರಡು ವಿಷಲ್ ಕೂಗಿಸೋಣ. ನೆಕ್ಸ್ಟ್ ಕುಕ್ಕರ್ ತಣ್ಣಗಾದ ಮೇಲೆ ಖಾರಕ್ಕೆ ಬೆಂದಿರೋಂಥ ಟೊಮೊಟೊ, ಈರುಳ್ಳಿ, ತೆಂಗಿನಕಾಯಿ, ಹುಣಸೆಹಣ್ಣು. ನೆಕ್ಸ್ಟ್ ನಾವು ಮಿಕ್ಸಿ ಜಾರಿಗೆ ಕಾಯಿ ಕಾಯಿ ಮತ್ತು ಹುಣಸೆಹಣ್ಣು ಹಾಕ್ಕೊಂಡು ಒಂದು ರೌಂಡು ತೆರೆ ತೆರೆಯಾಗಿ ರುಬ್ಬಿ ರುಬ್ಬಿದ ಮೇಲೆ ಈರುಳ್ಳಿ ಈರುಳ್ಳಿ ಟಮ್ ಬೆಂದಿರೋಂಥ ಟೊಮೊಟೊ, ಕೊತ್ತಂಬರಿ ಸೊಪ್ಪು, ಸಾಂಬಾರು ಪುಡಿ ಇಷ್ಟನ್ನು ಹಾಕಿ ನುಣ್ಣಗೆ ಪೇಸ್ಟ್ ಮಾಡಿ ಬೆಂದಿರೋಂಥ ಕಾಳಿಗೆ ಮಿಕ್ಸ್ ಮಾಡೋಣ. ಫಸ್ಟೇ ನಾವು ಒಗ್ಗರಣೆ ಮಾಡ್ಕೊಂಡಿದ್ದೀವಿ. ಚೆನ್ನಾಗಿ ಮಿಕ್ಸ್ ಮಾಡಿ ಕುದಿಬೇಕು ಚೆನ್ನಾಗಿ. ಕುದ್ಮೇಲೆ ಇದು ಉಪ್ಪು ಖಾರ ಚೆನ್ನಾಗಿ ಹಿಡಿಯುತ್ತೆ ಕಾಳಿಗೆ, ತರಕಾರಿಗೆ, ರೈಸ್ಗೆ, ಮುದ್ದೆಗೆಲ್ಲ ಚೆನ್ನಾಗಿರುತ್ತೆ, ಒಳ್ಳೆ ಕಾಂಬಿನೇಷನು.
Thanks for watching. Please do subscribe to my channel.